ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ, ದೇವನಹಳ್ಳಿ ಮತ್ತು ಬೆಂಗಳೂರು ನಗರದಲ್ಲಿ ಲೋಕಾಯುಕ್ತ ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ನಡೆಸ್ತಾರೆ. ಈ ದಾಳಿಯಲ್ಲಿ ದೇವನಹಳ್ಳಿಯಲ್ಲಿ ಸಬ್ ರಿಜಿಸ್ಟರ್ ಮತ್ತು ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟರ್ ಕಚೇರಿ ಮೇಲೆ ಲೋಕಾಯುಕ್ತನವರು ದಾಳಿ ಮಾಡಿ ಹಲವಾರು ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಕೆಲವು ಸಿಬ್ಬಂದಿ ನಿತ್ ಪ್ರತಿದಿನ ತರುವ ಬ್ಯಾಗುಗಳು ಇರ್ತವೆ, ಆ ಬ್ಯಾಗುಗಳನ್ನು ಕಚೇರಿಯಲ್ಲಿ ಬಿಟ್ಟು ಓಡಿ ಹೋಗಿರೋ ಘಟನೆ ನಡೆದಿದೆ. ಅಂದರೆ ಸಿಬ್ಬಂದಿ ಲೋಕಾಯುಕ್ತ ದಾಳಿ ಮಾಡ್ತಾರೆ ಅನ್ನೋ ವಿಚಾರ ತಿಳಿದ ತಕ್ಷಣವೇ ಕಚೇರಿಯಲ್ಲಿ ಬ್ಯಾಗ್ ಬಿಟ್ಬಿಟ್ಟು ಕಚೇರಿ ಸಿಬ್ಬಂದಿ ಓಡೋಗಿದ್ದಾರೆ. ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಬಟ್ ಅದರಲ್ಲಿ ಬ್ಯಾಗುಗಳಲ್ಲಿ ಚೆಕ್ ಮಾಡಿದಾಗ ಹಲವಾರು ದಾಖಲೆಗಳಿಗೆ ದಾಖಲಾತಿಗಳು ಸಿಕ್ಕವೆ. ಯಾವ ಸ ಊರಿಂದ ರಿಜಿಸ್ಟರ್ ಆಗೈತೆ, ಯಾವ ಯಾವ ಊರಿನವ್ರು ಎಷ್ಟು ದುಡ್ಡು ಕೊಟ್ಟವ್ರೆ, ಆ ದುಡ್ಡನ್ನು ಕೋಡು ಇರ್ತತೆ, ಆ ಕೋಡು ವಿಧಾನದಲ್ಲಿ ಅಲ್ಲಿ ಬರೆದಿದ್ದಾರಂತೆ. ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಲೋಕಾಯುಕ್ತ ಪೊಲೀಸ್ನವರು ಸೀಸ್ ಮಾಡಿದ್ದಾರೆ. ಲೋಕಾಯುಕ್ತ ಪೊಲೀಸ್ನವರು ಸೀಸ್ ಮಾಡಿರುವ ಈ ಬ್ಯಾಗು ಮತ್ತು ಆ ಕೋಡು ಬರೆದಿರ್ತಕ್ಕಂಥ ಪುಸ್ತಕ ಅವನ್ನೆಲ್ಲ ಕೂಡ ಲೋಕಾಯುಕ್ತ ಕಚೇರಿಗೆ ತಗೊಂಡೋಗಿದ್ದಾರೆ. ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮುಖ್ಯವಾಗಿ ದೊಡ್ಡಬಳ್ಳಾಪುರ, ದೇವನಹಳ್ಳಿಯಲ್ಲಿ ಸಬ್ ರಿಜಿಸ್ಟರ್ ಆಫೀಸುಗಳಲ್ಲಿ ಅವ್ಯವಹಾರ ನಡೀತಾ ಇತ್ತು ಅಂತ ಗೊತ್ತಾದ ಮೇಲೆ ಉಪಲೋಕಾಯುಕ್ತ ಫಣೀಂದ್ರ ಅವರು ತನ್ನ ಸಿಬ್ಬಂದಿಯೊಂದಿಗೆ ದಾಳಿ ನಡೆಸಿ ಹಲವಾರು ದಾಖಲಾತಿಗಳನ್ನು ಸೀಸ್ ಮಾಡಿದ್ದಾರೆ. ಇದು ಸೀಸ್ ಮಾಡಿರೋದು ಹಿಂಗಿರಲಿ, ಕೆಲವರೆಲ್ಲ ಮೌಖಿಕವಾಗಿ ಲೋಕಾಯುಕ್ತಕ್ಕೆ ದೂರು ಕೊಡೋಕೆ ಬಂದರು ಈ ಫಣೀಂದ್ರ ಸಾರ್ಗೆ. ಸಾರ್, ಗ್ರಾಮ ಪಂಚಾಯತಿಗಳಲ್ಲಿ ಈ ಥರ ನಡೀತಾ ಐತೆ, ತಾಲೂಕು ಆಫೀಸಲ್ಲಿ ಈಗ ಅನ್ಯಾಯ ನಡೀತೈತೆ, ತಾಲೂಕು ಪಂಚಾಯತಿಯಲ್ಲಿ ಅನ್ಯಾಯ ನಡೀತೈತೆ ಅಂತ ಬಾಯಿ ಮಾತಲ್ಲಿ ದೂರು ಹೇಳಿದ್ರು. ಬಾಯಿ ಮಾತಲ್ಲಿ ದೂರು ಹೇಳೋದಕ್ಕೆ ನಾನು ತಗೊಳೋದಿಲ್ಲ, ನಿಮಗೂ ಜವಾಬ್ದಾರಿ ಐತೆ, ನೀವು ದೂರು ಕೊಡ್ರಿ, ಲಿಖಿತವಾಗಿ ದೂರು ಕೊಡ್ರಿ, ನಾವು ವಿಚಾರಣೆ ನಡೆಸ್ತೀವಿ ಅಂತ ಹೇಳಿದರು. ತುಂಬ ಭ್ರಷ್ಟಾಚಾರದ ಅಧಿಕಾರಿಗಳು ಮಾತ್ರ ಭಯಪಟ್ಟಿದ್ದಾರೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ದೇವನಹಳ್ಳಿ, ದೊಡ್ಡಬಳ್ಳಾಪುರ ಒಂದೇ ಸರಿ ದಾಳಿ ನಡೆಸಿದಾಗ, ಮತ್ತು ದಾಸನಪುರ, ಬೆಂಗಳೂರು ನಗರದಲ್ಲಿ ಏಕಕಾಲದಲ್ಲಿ ಸುಮಾರು ಕಡೆ ದಾಳಿ ನಡೆಸಿದ್ದಾರೆ.
ಪೇ ಮಾಡಿ. ಅದು ಬೇರೆ ಕೊಟ್ಬಿಟ್ಟಿದ್ದೆ, ಬೇರೆ ಬಿಲ್ಲು ಬೇರೆ ಹೋಟ್ಲ್ ಕೊಟ್ಬಿಟ್ಟಿದ್ದೆ. ಅವ್ರು ರಿಟರ್ನ್ ಮಾಡಿದ್ರು, ಅದು ಮತ್ತೆ ಬೇರೆ ಕಡೆ ಕಳಿಸಿದ್ದೀನಿ. ಹೋಟ್ಲ್ ಬಿಲ್ಸ್ ಎಲ್ಲ ಅವೆಲ್ಲ ಲೈಸೆನ್ಸ್ ಹೋಟ್ಲ್ ಹೈವೇನಲ್ಲಿ.
ಇವತ್ತು ಇದು ಎಷ್ಟು ಎವ್ರಿ ಡೇ ಎಷ್ಟು ಬರ್ತದೆ ಟ್ರಾನ್ಸಾಕ್ಷನ್?
Fifty to sixty
ಇವತ್ತು ಎಷ್ಟು ಬಂದು?
ಇಲ್ಲ ಅಂತಂದ್ರೆ ಒಳಗಡೆ ಇರ್ತಕ್ಕಂಥ ಏನು ಇದಿದೆ, ಏನು ರಿಜಿಸ್ಟರ್ಸ್ ಏನೇನಿದೆ ಅವುಗಳನ್ನ ಚೆಕ್ ಮಾಡಿ.
ಮಾತಾಡ್ಲೇಬೇಕು ಅವ್ರ ಹತ್ರ.
ಅದರಲ್ಲೂ ಕೂಡ
ನಾವು ಮಾತಾಡ್ಲೇಬೇಕು ಸ್ವಾಮಿ ನಿಮ್ಮ ಹತ್ರ.
ಹೇಳಿ ಏನು
ದೊಡ್ಡಬಳ್ಳಾಪುರ ತಾಲೂಕು ಪ್ರತಿ ಗ್ರಾಮ ಪಂಚಾಯತ್ ಒಳಗೆ
ಗ್ರಾಮ ಪಂಚಾಯತಿ ಬಂದಿಲ್ಲ ನಾನೀಗ ಆಫೀಸಿಗೆ ಬರ್ಬೇಕಾದ್ರೆ ಮಾತಾಡೋದು ಯಾವುದೋ ಬಂದಾಗ ಯಾವುದೋ ಮಾತಾಡೋದು
ಅದು ಬಂದಿದ್ರೆ ಅದು ಹೇಳ್ಬೇಕಲ್ಲ.
ಬಂದ್ ಅಲ್ಲ ಬಂದಿರೋದು ಇದು ಈ ಪರ್ಪಸ್ಗೋಸ್ಕರವಲ್ಲ. ನಿಮ್ಗೆ ಡೀಟೈಲ್ ನಿಮ್ಗೆ ಯಾವುದೇ ನೂರಾರು ಪಂಚಾಯತಿ ಕಂಪ್ಲೇಂಟ್ ಇದ್ರು ಕೂಡ ತಗೊಂಡು ಬನ್ನಿ, ವಿಚಾರ ಮಾಡೋಣ. ಯಾವ ಪಂಚಾಯತಿ ಏನ್ ತೊಂದರೆ ಆಗ್ತಿದೆ ಅಂತ ಕಂಪ್ಲೇಂಟ್ ಕೊಡಿ, ವಿಚಾರಣೆ ಮಾಡಿ ಅದಕ್ಕೆ ಸೊಲ್ಯೂಷನ್ ಕೊಡೋಣ. ಅದು ಖಂಡಿತ ಮಾಡ್ತೀವಿ.
ಒಂದ್ ಒಂದ್ಸತಿ ಕೊಟ್ಟಿದ್ದೀರಾ ನೀವು ನಮ್ಗೆ ಮಾಹಿತಿ ಕೊಟ್ಟಿದ್ದೀರಾ.
ಹಾ ಹಾ
ಖಾತೆ ಹಾಕಿದ್ರೆ ನಾಲ್ಕು ವರ್ಷ ಎಣಗಿಸ್ಬಿಟ್ಟು ನಿಮ್ಮಲ್ಲಿ ಕೇಸ್ ಹಾಕ್ತೆ.
ಹ್ಮ್ ಹ್ಮ್
ನೀವು ಆರ್ಡರ್ ಮಾಡಿ ಏಕ್ದಮ್ ಆರ್ಡರ್ ಖಾತೆ ಮಾ ನೀವು ನೀವೇ ಮಾಡಿಸಿದ್ದೀರಾ ನಮ್ಮ ಖಾತೆನ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ನಿಮ್ಮನ್ನ ನೋಡಿ ಗುರುತಿಸ್ಬೇಕು ಅಂತ ನಾನು ಬಂದಿದ್ದೀನಿ.
ಒಳ್ಳೇದಾಯ್ತು. ಅಂದ್ರೆ ನಿಮ್ಗೆ ಅನುಕೂಲ ಆಗಿದ್ರೆ ಬಹಳ ಒಳ್ಳೇದು. ನಮಗೆ ಕಂಪ್ಲೇಂಟ್ ಕೊಡ್ಬೇಕು ನೀವು.